Hello, good evening ಎಲ್ರಿಗೂ. Welcome back to my channel JVSC vlogs. ಇವಾಗ ಸಂಜೆ 6:30 ಆಗೈತಿ. ದೇವರಿಗೆ ದೀಪ ಹಚ್ಚಿ ಬಾಗಿಲಿಗೆಲ್ಲ ದೀಪ ಹಚ್ಚಿಟ್ಟೆ. ನೀವು ನೋಡ್ಬೋದು, ಕಾಣಿಸ್ತಾ ಇದೆಯಲ್ಲ, ದೇವರಿಗೆ ದೀಪ ಹಚ್ಚಿಟ್ಟು. ಹಾಗೆ ನಾನು ಈಗ ಸಾಯಂಕಾಲ ವ್ಲಾಗ್ ಮಾಡೋಣ ಅಂಥೇಳಿ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ಜೋಳಿಕಾಯಿ ಸೋಸ್ತಾ ಇದ್ದೀನಿ ನೋಡಿರಿ. ಈಗ ಜೋಳಿಕಾಯಿ ಸೋಸ್ತಾ ಇದ್ದೀನಿ. ನಾಳೆ ಬೆಳಗ್ಗೆ ಇದು ರೊಟ್ಟಿಗೆ ಪಲ್ಯ ಮಾಡೋಣ ಅಂತ ಜೋಳಿಕಾಯಿನ ಸೋಸ್ಕೊತಾ ಇದ್ದೀನಿ. ಬೆಳಗ್ಗೆ ನೆನಪಾಗ್ಬಿಡ್ತದೆ ಒಂದೊಂದು ಸಲ, ಸಾಯಂಕಾಲ ನೆನಪಾಗೋದಿಲ್ಲ. ಅದಕ್ಕೆ ಈಗ ನೆನಪಾಗಲಿ ಅಂತ ಇಲ್ಲೇ ತೆಗೆದಿಟ್ಕೊಂಡಿದ್ದೆ. ಓಕೆ, ಇವತ್ತು ಸೋಮವಾರ ಬೆಳಗ್ಗೆ ನಾನು ಇವತ್ತು ಸೋಮವಾರ ಅಲ್ಲ, ಬೆಳಗ್ಗೆ ತಿಂಡಿಗೆ ಪೂರಿ ಮಾಡಿದ್ದೆ. ಪೂರಿಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಮಾಡಿದ್ದೆ. ನಾನು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ದೋಸೆ ಮಾಡೋದು ಬೇಡ, ಮೊನ್ನೆ ಶನಿವಾರ ನಾನು ಚಟ್ನಿ, ಕೊಬ್ಬರಿ ಚಟ್ನಿ ಮತ್ತು ಪಡ್ಡು ಮಾಡಿದ್ದೆ. ಹಾಗಾಗಿ ಮತ್ತು ಇವತ್ತು ಅಕ್ಕಿದು ಏನು ತಿನ್ನೋದು ಅಂತ ಹೇಳಿ ನಾನು ಅಕ್ಕಿನೂ ನೆನೆಸಲಿಲ್ಲ. ಹಾಗಾಗಿ ಪೂರಿ ಮತ್ತು ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿ ಮಾಡಿದ್ದೆ. ನನ್ನ ಮಗನಿಗೆ ಇದು ಇಷ್ಟ, ನನಗೆ ಪೂರಿ ಜೊತೆಗೆ ಸಾಗು ಇಷ್ಟ. ಅವನು ಮತ್ತು ಕೊಬ್ಬರಿ ಚಟ್ನಿ ಬೇರೆ ಕೇಳ್ತಾನೆ. ಅದಕ್ಕೆ ಎರಡೆರಡು ಮಾಡೋದು ನನಗೆ ಸರಿ ಅನ್ಸಲ್ಲ ಅಂತ ಹೇಳಿ ಮತ್ತೆ ಆಲೂಗಡ್ಡೆ ಪಲ್ಯ, ಕೊಬ್ಬರಿ ಚಟ್ನಿನೇ ಮಾಡಿ ಪೂರಿ ಮಾಡಿದ್ದೆ ಅಷ್ಟೇ. ಇವಾಗ ಸಾಯಂಕಾಲ ಮತ್ತೆ ಅಡುಗೆ ಮಾಡಬೇಕು. ಏನೂ ಅಡುಗೆ ಇಲ್ಲ, ಮಾಡಬೇಕು ಅಂತ ಐತಿ. ಚಪಾತಿ ಮಾಡಬೇಕು, ಮತ್ತೇನು ಮಾಡ್ತೀನಿ ಏನು ಎತ್ತ ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ಲಾಸ್ಟಿಗೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ಐತಿ, ಹಾಕಿರ್ತೀನಿ, ಸರ್ಪ್ರೈಸ್ ಅಂತ ಹೇಳ್ಬೋದು, ನೋಡ್ಕೊಂಬರ್ರಿ. ವಿಡಿಯೋನ ಎಂಡ್ ತನಕ ನೋಡಿದರೆ ಮಾತ್ರ ನಿಮಗೆ ಏನೈತಿ ಅಂತ ಗೊತ್ತಾಕತಿ. ನೋಡ್ಕೊಂಬನ್ನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ದೇ ಭಾಳ ಜನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಿಮಗಂತೂ ಏನೂ ಲಾಸ್ ಆಗಲ್ಲ. ನನಗೆ ಸಬ್ಸ್ಕ್ರೈಬರ್ಸ್ ಹೆಚ್ಚಿಗೆ ಆಗ್ತಾರೆ ಅನ್ನೋದಷ್ಟೇ. ಓಕೆ, ಬನ್ನಿ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಓಕೆ, ಬರೀ ನೈಟ್ ಅಡುಗೆ ಏನು ಮಾಡೀನಿ ಅಂತ ತೋರಿಸ್ತೇನೆ ನೋಡಿರಿ. ಚಪಾತಿ ಹಿಟ್ಟನ್ನು ಕಲಸಿಟ್ಟನಿ, ಹಾಗೆ ಇಲ್ಲಿ ಬೆಂಡೆಕಾಯಿ ಫ್ರೈ ಮಾಡೇನಿ ನೋಡಿರಿ. ಹಾಗೆ ಮತ್ತು ಪುಳಿಯೋಗರೆ ಗೊಜ್ಜು ಕೂಡ ಮಾಡಿಟ್ಟನಿ, ಬಿಸಿ ಅನ್ನ ಮಾಡಿದ್ದೀನಿ, ಕಲಿಸ್ಬೇಕು. ಈಗ ನೋಡಿರಿ ಮಜ್ಜಿಗೆ ಕೂಡ ಮಾಡಿಟ್ಟನಿ. ಇಲ್ಲಿ ಬಿಸಿ ಅನ್ನ ಕೂಡ ರೆಡಿ ಐತಿ. ಇಷ್ಟೇ ನೈಟ್ ಊಟ ಇಲ್ಲಿಗೆ ಮುಗೀತು. ಮತ್ತು ಮಾರನೇ ದಿವಸ ನಾನು ನಿಮ್ಮನ್ನ ಮಾತಾಡ್ತೀನಿ.
Hello, welcome back. ಈಗ ಇವತ್ತು ನಿನ್ನೆ ಸೋಮವಾರ ಅಲ್ಲ, ಇವತ್ತು ಮಂಗಳವಾರ. ಬೆಳಗ್ಗೆ ರೊಟ್ಟಿ, ಜೋಳಿಕಾಯಿ ಪಲ್ಯ. ಜೋಳಿಕಾಯಿ ನಿನ್ನೆ ರಾತ್ರಿ ಸೋಸಿದ್ನೆಲ್ಲ ಕೂತ್ಕೊಂಡು ಜೋಳಿಕಾಯಿ ಪಲ್ಯ ರೊಟ್ಟಿ ಮಾಡಿದ್ದೆ. ಎಲ್ಲ ಆಯಿತು, ಕೆಲಸ ಎಲ್ಲ ಆಯಿತು, ಸ್ನಾನ ಪೂಜೆ ಎಲ್ಲ ಆಯಿತು. ಮತ್ತು ಅನ್ನ ಸಾಂಬಾರು ಕೂಡ ರೆಡಿ ಮಾಡಿಟ್ಟೆ ಈಗ ಮಧ್ಯಾಹ್ನ ಊಟಕ್ಕೆ ಅಂತ. ಹಾಗೆ ನಾನಿವತ್ತು ಸ್ವಲ್ಪ ಹೊರಗಡೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಇದ್ದೆ. ಯಾಕಂದರೆ ಸ್ವಲ್ಪ ಕೆಲವೊಂದು ಐಟಮ್ಸ್ ಬೇಕಾಗಿದ್ವು, ಹಾಳಾಗಿದ್ದು ಮನೆಗೆ ಬಳಸೋಂಥ ಸಾಮಾನುಗಳು, ಅವ್ನು ತೊಗೊಂಡು ಬರೋಣ ಅಂತ ಹೊಂಟಿದ್ದೆ. ಅದನ್ನು ತೊಗೊಂಡು ಬಂದರೆ ನಾನೊಂದು ಬ್ಲಾಗ್ ಮಾಡ್ತೇನೆ ಅದ್ರ ಬಗ್ಗೆ, ಏನು ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ. ಹಾಗೆ ಈಗ ನಿಮ್ಮ ಹತ್ರ ಒಂದು ವಿಷಯ ನಾನು ಹೇಳ್ತೇನೆ. ಏನಪ್ಪ ಅಂದರೆ, ನಾನು ಲೈವ್ ವಿಡಿಯೋ ಮಾಡೋವಾಗ ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರಲ್ಲ ಎಲ್ಲರಿಗೂ ಅದು ನೋಟಿಫಿಕೇಷನ್ ಹೋಗಿರ್ತೈತಿ. ಆದರೆ ಲೈವಿಗೆ ಜಾಯಿನ್ ಆಗೋದೇ ಇಲ್ಲ ಯಾರು. ಅಕಸ್ಮಾತ್ ಆದರೆ ಹಾಗೆ ಬರ್ತೀರಿ, ಹಾಗೆ ಹೋಗ್ತೀರಿ, ಒಂದು ಲೈಕ್ ಕೊಡಲ್ಲ, ಹಾಗೆ ಒಂದು ಕಮೆಂಟ್ ಕೂಡ ಹಾಕಲ್ಲ. ದಯವಿಟ್ಟು ನನ್ನ ಸಬ್ಸ್ಕ್ರೈಬರ್ ಯಾರೆಲ್ಲ ಇದ್ದೀರೋ ಅವರು ಒಂದು ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ನನ್ನೆಲ್ಲ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತೇನೆ. ಅಷ್ಟೇ, ಮತ್ತಿನ್ನೇನಿಲ್ಲ. ದಯವಿಟ್ಟು ಯಾರು ಸಬ್ಸ್ಕ್ರೈಬರ್ ಆಗದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಅಷ್ಟೇ, ಮತ್ತಿನ್ನೇನಿಲ್ಲ.
ಓಕೆ, ನಾನು ನಿಮಗೆ ಹೇಳಿದ್ದೆ ಈ ವಿಡಿಯೋ ಎಂಡಿಗೆ ಒಂದು ಕ್ಲಿಪ್ಪಿಂಗ್ ಹಾಕ್ತೀನಿ, ವಿಡಿಯೋ ಕ್ಲಿಪ್ಪಿಂಗ್ ನೋಡಿ ಅಂತ. ಅದೇ ಇದು. ನನ್ನ ಮಗ ಆನ್ಲೈನಲ್ಲಿ ಒಂದು ವಾಚನ್ನು ಬುಕ್ ಮಾಡಿದ್ದ. ಅದನ್ನು ನಾನೀಗ ನಿಮ್ಮೆದುರಿಗೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದರ ಹೆಸರು ನೋಡ್ರಿ ಕಾಣಿಸ್ತಾ ಐತಿ. ಇದೇನು ಯಾವುದೇ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಯಾವುದೇ ಅಡ್ವರ್ಟೈಸ್ಮೆಂಟ್ ಅದು ಇದು ಏನು ಕೊಡ್ತಾ ಇಲ್ಲ. ನಾವು ಬುಕ್ ಮಾಡಿ ತರಿಸಿದ್ದಂತಹ ಒಂದು ವಾಚ್. ಇದ್ರ ಹೆಸರು ಫೈರ್ ಬೋಲ್ಟ್ ಅಂತ. ವಾಚು ತುಂಬ ಚೆನ್ನಾಗಿದೆ. ಈ ವಾಚಿನ ಹೆಸರು ಫೈರ್ ಬೋಲ್ಟ್ ಅಂತ ನೋಡ್ರಿ. ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಈಗ. ತುಂಬ ಚೆನ್ನಾಗೈತಿ ಈ ಒಂದು ವಾಚು. ಇದಕ್ಕೆ ಇದು ಚಾರ್ಜರ್, ಇದು ಚಾರ್ಜರ್ ಕೊಟ್ಟಾರ ಇದ್ರ ಜೊತೆಗೆ. ಇದು ಚಾರ್ಜಿಂಗ್ ಮಾಡೋಂಥ ವಾಚ್. ಇದು ಚಾರ್ಜ್ ಕಡಿಮೆ ಆದ ತಕ್ಷಣ ನಾವು ಚಾರ್ಜಿಗೆ ಇಡ್ಬೋದು. ನೋಡ್ರಿ, ಈ ಒಂದು ಚಿತ್ರದಲ್ಲಿ ಕಾಣಿಸ್ತಾ ಐತಲ್ಲ ವಾಚು, ಸೇಮ್ ಅದೇ ರೀತಿ ಐತಿ. ಆ ವಾಚಿನ ಫೋಟೋ ಪಕ್ಕಕ್ಕೆ ಒಂದು ಫೋಟೋ ಐತಿ ನೋಡ್ರಿ, ಧೋನಿ ಅವ್ರದ್ದು ಫೋಟೋ. ಹಾಗೆ ನೀವು ಇಲ್ಲಿ ನೋಡ್ಬೋದು, ವಾಚನ್ನು ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ಚೆನ್ನಾಗೈತಿ ವಾಚು ಅಂತ ನೀವೇ ನೋಡ್ರಿ, ಹಾಗೆ ಕಮೆಂಟಲ್ಲಿ ಹೇಳ್ರಿ. ತುಂಬ ಚೆನ್ನಾಗಿದೆ ವಾಚು, ಸ್ವಲ್ಪ ಹೆವಿ ಐತಿ. ಇದಕ್ಕೆ ಎರಡು ಬೆಲ್ಟ್ ಕೊಟ್ಟಿದ್ದಾರೆ. ಒಂದು ಸ್ಟೀಲ್ ಬೆಲ್ಟು ಕೈಗೆ ಹಾಕೊಳ್ಳೋಕ್ಕೆ, ಇನ್ನೊಂದು ಅದು ಕರಿದು ಇದು ಸಾದಾ ಬೆಲ್ಟ್ ಒಂದು ಕೊಟ್ಟಿದ್ದಾರೆ. ಸಾದಾ ಬೆಲ್ಟ್ ಅಂದರೆ ಅದು ಎಂಥದ ಹೇಳ್ತಾರಲ್ಲ, ಸಾದಾ ಬೆಲ್ಟು ನೋಡ್ರಿ. ಅದ್ರದ್ದು ಸ್ಕ್ರೀನ್ ತೋರಿಸ್ತಾ ಇದೆ ನೋಡ್ರಿ, ವಾಚಿಂದು ಸ್ಕ್ರೀನ್. ಇದು ಮೊಬೈಲ್ಗೆ ಕನೆಕ್ಟ್ ಮಾಡ್ಕೋಬೋದು. ಇದನ್ನು ಬ್ಲೂಟೂತ್ ಕನೆಕ್ಟ್ ಮಾಡಿಕೊಂಡ್ರೆ ಇದರಲ್ಲಿ ನಾವು ಮೊಬೈಲಲ್ಲೆಲ್ಲ ಯಾವ ರೀತಿ ನೋಡ್ತೇವೆ, ಇನ್ಸ್ಟಾಗ್ರಾಮು, ಯೂಟ್ಯೂಬು ಮತ್ತು ಫೋನ್ ಕಾಲಿಂಗ್ ಪ್ರತಿಯೊಂದನ್ನು ಇದರಲ್ಲೂ ನಾವು ನೋಡ್ಬೋದು. ವಾಚು ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳ್ರಿ ಎಲ್ಲರೂ.
ನೋಡ್ರಿ ಎಷ್ಟು ಚೆನ್ನಾಗಿದೆ ವಾಚು ಅಂತ. ನಮಗಂತೂ ಇಷ್ಟ ಆಯಿತು, ತರಿಸಿದ್ವಿ. ಓಕೆ, ಈ ವಾಚಿಗೆ ಎರಡು ಎರಡು ಬೆಲ್ಟ್ ಕೊಟ್ಟಾರ. ಒಂದು ಸ್ಟೀಲಿಂದು, ಇನ್ನೊಂದು ತೋರಿಸ್ತೀನಿ ತಡ್ರಿ, ಇದರಲ್ಲಿದೆ ನೋಡ್ರಿ, ತೋರಿಸ್ತೀನಿ. ಇನ್ನೊಂದು ಸಾದಾ ಬೆಲ್ಟ್, ಲೆದರ್ ಬೆಲ್ಟ್ ಅಂತ ಹೇಳ್ತಾರಲ್ಲ, ಆ ಥರ ಇದೆ ಇದು. ಕರಿದು ಸಾದಾ ಬೆಲ್ಟ್. ಅದು ಸ್ಟೀಲಲ್ಲಿ ಮಧ್ಯದಲ್ಲಿ ಗೋಲ್ಡ್ ಕಲರ್ ಬಂದೈತಿ. ಆ ಕಡೆ ಈ ಕಡೆ ಸ್ಟೀಲು. ನೋಡ್ರಿ, ಅದು ಒಂದು ಬೆಲ್ಟ್, ಇದು ಒಂದು ಬೆಲ್ಟ್, ಎರಡು ಬೆಲ್ಟನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗೈತಿ ವಾಚು. ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳ್ರಿ. ವಿಡಿಯೋ ನೋಡಿದ್ದಕ್ಕೆ thank you.